Nithya jeevanaಗೆ ಸ್ವಾಗತ. ಇವತ್ತು ಕಾಶ್ಮೀರದ ಹತ್ರ ಇರೋ ಪಹಲ್ಗಾಮ್ನಲ್ಲಿ ನಡೆದಿರುವಂತ ದುರ್ಘಟನೆ ನೆನ್ಸ್ಕೊಂಡ್ರೆ ನಮ್ಮ ಇಡೀ ಭಾರತನೇ ಬೆಚ್ಚಿ ಬೀಳ್ಸೋ ತರ ಇದೆ. ಆ ಮತ್ತೆ ತುಂಬಾ ಜನ, ಎಷ್ಟು ಜನ ಹೆಣ್ಮಕ್ಳು ಪಕ್ಕ ಪಕ್ಕದಲ್ಲೇನೆ ಅವ್ರ ಪಕ್ಕದಲ್ಲೇ ನಿಲ್ಲಿಸ್ಕೊಂಡು ಅವ್ರ ಗಂಡಂದಿರ್ನ ಮಕ್ಕಳು ಎದುರುಗಡೆ ಆ ತಂದೆನ ಈ ತರ ಮಾಡಿದ್ರೆ ಅವ್ರಿಗೆ ಎಷ್ಟು ಆ ಕ್ಷಣಕ್ಕೆ ಎಷ್ಟು ಆಘಾತ ಆಗಿರ್ಬೇಕು, ಅದನ್ನಂತೂ ನೆನೆಸ್ಕೊಳಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳೋದನ್ನ ನೋಡಿದ್ರೆ ತುಂಬಾ, ಇವಾಗ ಎಲ್ಲಿ ನೋಡಿದ್ರು ಅಷ್ಟೇ, ಬೇರೆ ಯಾವ ದೇಶದಲ್ಲೂನು ಅಷ್ಟೊಂದಿಲ್ಲ. ಟೆರರಿಸ್ಟ್ ಅಂತ ಅಂದ್ರೆ ಅವರು ಇವಾಗ ಅವರು ಪಾಪ ಅದು ಪ್ರೇಕ್ಷಕ ಇದೆ. ಇವಾಗ ಅಂತ ಸ್ಥಳಗಳಿಗೆ ಎಲ್ಲರೂ ಹೋಗ್ಬೇಕು ಅಂತ ಪ್ರತಿಯೊಬ್ರು ಆಸೆ ಪಡ್ತಾರೆ. ಕಾಶ್ಮೀರ ಮತ್ತೆ ನಮ್ದು ಬಾರ್ಡ್ರು ಇಂಥವೆಲ್ಲ ಹೋಗ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಆಗಿರತ್ತೆ. ಅದು ಹೋಗ್ಬೇಕು ಅಂತ ಅನ್ಕಂತ ಇದ್ವಿ. ನಾ ಅದು ಅದು ಕಾಶ್ಮೀರ ಮತ್ತೆ ನಮ್ಮ ವಾಗ್ ಬಾರ್ಡ್ರು ಇಂಥವೆಲ್ಲನೂ ಅದು ಪ್ರೇಮ ಕಾಶ್ಮೀರ ಅಂತಾನೆ ಹೆಸರುವಾಸಿ ಆಗಿರುವಂತ ಅಂತ ಸ್ಥಳ ಅದು. ಪ್ರತಿಯೊಬ್ಬರಿಗೂನು ಪಾಪ ಅದ್ರಲ್ಲಿ ಒಬ್ರು ಒಂದ್ ವಾರ ಆಗಿದೆ ಮದ್ವೆ ಆಗಿ, ಮತ್ತೆ ಒಬ್ರು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿನ ಆಚರಿಸ್ಕೊಳಕ್ ಹೋಗಿದ್ದಾರೆ. ಈಗ ಈ ಸಮ್ಮರ್ ಅಲ್ಲಿ ಎಲ್ಲಾ ಮಕ್ಳಿಗೂ ರಜೆ ಇರುತ್ತೆ. ರಜಕ್ಕೋಸ್ಕರ ಎಲ್ಲಾದ್ರೂ ಸಣ್ಣ ಪುಟ್ಟ ಹೋಗಿ ನೋಡ್ಕೊ ಬರೋದಕ್ಕಿಂತ ಇಂಥ ಜಾಗದಲ್ಲಿ ಹೋಗಿ ಬರೋಣ ಒಂದ್ಸತಿ ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ನಮ್ಮ ಮಕ್ಕಳಿಗೆ ತೋರಿಸ್ಬೇಕಾದಂತ ಸ್ಥಳ ಅದು. ಹಂಗಾಗಿ ಎಲ್ಲಾರು ಹೋಗೇ ಹೋಗ್ತಾರೆ. ಅಲ್ಲೇನು ಹೋಗೋದು ಅಂತ ಕಡಿಮೆ ಖರ್ಚಿನಲ್ಲೂ ಆಗಲ್ಲ, ಮತ್ತೆ ಏರೋಪ್ಲೇನ್ ಚಾರ್ಜಸ್ ಅಷ್ಟೇ ತುಂಬಾನೇ ಇರುತ್ತೆ, ದುಬಾರಿ. ಅಷ್ಟೊಂದ್ ಕೊಟ್ಕೊಂಡು ನಮ್ ದೇಶ ಅಲ್ವಾ, ಭಾರತ ಅಲ್ವಾ, ಅದನ್ನ ಹೋಗಿ ನೋಡ್. ಇವಾಗ ಈ ತರ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಕ್ಕಳಿಗೆ ಆ ರಜಾ ಇರುತ್ತೆ. ಮತ್ತೆ ಯಾವಾಗೂನು ವರ್ಕಿಂಗ್ ಇರೋರ್ಗೆ, ಕೆಲ್ಸದಲ್ಲಿ ಹೋಗೋರ್ಗೆ ಅಂತವ್ರಿಗೆ ಯಾವಾಗೂ ಬಿಸಿ ಜೀವನ ಇರುತ್ತೆ. ಏನೋ ಅಲ್ಲಿ ಹೋಗಿ ಒಂದ್ ಎರಡು ದಿವಸ ನೆಮ್ಮದಿಯಾಗಿ, ಮತ್ತೆ ಈ ಸಮ್ಮರ್ ಅಲ್ಲಿ ಅಲ್ಲಿ ತುಂಬಾ ತಣ್ಣಗಿರುತ್ತೆ, ಒಂದ್ ಎರಡು ದಿವಸ ನೆಮ್ಮದಿಯಾಗಿ ಜಾಲಿಯಾಗಿ ಇದ್ಬಿಟ್ಟು ಬರೋಣ ಅಂತ ಹೋಗಿರ್ತಾರೆ. ಈ ತರ ಮಾಡಿದಾಗ ಮತ್ತೆ ನಮ್ಮ ಜನ ಹೋಗೋದ್ರಿಂದ ಅಲ್ಲಿಂದ ಅಲ್ಲಿ ಇರುವಂತ ಲೋಕಲ್ಸ್ಗೆಲ್ಲ ಒಂದ್ ಅಂಗಡಿ ಆಗಿರ್ಬೋದು, ಒಂದ್ ಮುಂಕಟ್ ಆಗಿರ್ಬೋದು, ಅಲ್ಲಿ ಕಾಶ್ಮೀರಿ ಡ್ರೆಸ್ ಎಲ್ಲ ಹಾಕಿ ಫೋಟೋ ತೆಗೆಸ್ಕೊಳ್ಳೋ ತೆಗಿಯೋರ್ಗಾಗಿರ್ಬೋದು, ಅದರಿಂದ ಎಷ್ಟೋ ಜನದ ಜೀವನಗಳು ನಡೀತವೆ. ಒಂದು ಟೂರಿಸ್ಟ್ ಪ್ಲೇಸ್ ಅಂದ್ರೆ ಅದ್ರಲ್ಲಿ ಎಷ್ಟೋ ಜನಕ್ಕೆ ಜೀವನ ನಡೀತದೆ. ಅಂಥದ್ರಲ್ಲಿ ಈ ತರ ಆದಾಗ ಎರಡು ವರ್ಷದಿಂದ ಮುಂಚೆ ಎಲ್ಲ ಹೋಗಕ್ ಹೆದರ್ತಾ ಇದ್ರು. ಎರಡು ವರ್ಷದಿಂದ ತುಂಬಾ ಸುಲಭವಾಗಿದೆ, ಏನು ಇಲ್ಲ ಸಮಸ್ಯೆ, ಹೋಗ್ಬೋದು ಅಂತ ಹೇಳಿದ್ರು. ನಾವು ಹೋಗ್ಬೇಕು ಅಂತಾನೆ ಅನ್ಕೊಂಡಿದ್ವಿ, ಮತ್ತೆ ಹೋಗ್ತೀವಿ, ನಿಧಾನ ಆದ್ರೂನು ಹೋಗ್ತೀವಿ. ಒಂದ್ಸತಿ ಹೋಗ್ಬೇಕಂತ ನಮ್ಗೂ ಆಸೆ ಇದೆ. ನಮ್ಮ ದೇಶದ ವಾಗ್ ಬಾರ್ಡ್ರ್ ನೋಡ್ಬೇಕು ಅನ್ನೋ ಆಸೆ ನಮ್ಗೂ ಇದೆ. ನಿಧಾನ ಆದ್ರೂ ಹೋಗ್ಬೇಕು. ಆದ್ರೆ ಈ ತರ ಎಲ್ಲ ಮಾಡಿದಾಗ ಎಂತವ್ರಿಗೂನು ಒಂದು ಕ್ಷಣ ಮೈ ಜುಮ್ ಅನ್ನತ್ತೆ. ಈ ಅಲ್ಲಿ ಲೋಕಲ್ ಅವರು ಸಪೋರ್ಟ್ ಇಲ್ದಿರಾ ಇವಾಗ ಯಾವ್ದೇ ಒಂದು ಇದ್ರಲ್ಲಾದ್ರೂನು ಬೇಕಾದಷ್ಟು ಸುತ್ತಮುತ್ತ ಪೇ.
ಟೂರಿಸ್ಟ್ ಪ್ಲೇಸಸ್ಗಳು ತುಂಬಾ ಕಡೆ ಇದೆ, ಅಲ್ಲಿಗೆಲ್ಲ ನೆಮ್ಮದಿಯಾಗೂ ಹೋಗ್ತಾರೆ ಜನಗಳು. ಇದೊಂದು ಕಡೆ ಅಂದ್ರೆ ಭಯ ಪಡುವಂತ ಸ್ಥಿತಿನಲ್ಲಿ ಇವಾಗ ನಾವು ಭಯ ಪಡುವಂತ ಸ್ಥಿತಿನಲ್ಲಿ ನಾವಿದೀವಿ. ಆದ್ರೆ ನಮ್ಮನ್ನ ಕಾಯೋರು ನಮ್ಮ ಸೋಲ್ಜರ್ಸ್ಗಳು ಅಲ್ಲೇ ಇದ್ದಾರೆ. ಇವಾಗ ಅವರು ಅಲ್ಲಿ ಒಂದು ಟೆರರಿಸಮ್ ಹೇಳ್ತಾರೆ, ಅವರು ನೀರ್ನ ಬಿಟ್ಟಿಲ್ಲ ಅಂದ್ರೆ ಅಂತ ಕೇಳ್ಬೇಕು. ಇವಾಗ ನಮ್ಗೆ ಸಾಮಾನ್ಯವಾಗಿ ಈ ಟೆರರಿಸಮ್ ಅಂತ ಅಂದ್ರೆ ನಮ್ಗೆ ಟೆರರಿಸ್ಟ್ಗಳು ಮತ್ತೆ ಈ ಟೆರರಿಸಮ್ ಅಂತ ಅಂದ್ರೆ ನಮ್ಗೆ ಬೇಗ ಮನ್ಸಿಗೆ ಬರೋದು ಯಾವ್ದು ಹೇಳಿ? ಅದು ಪಾಕಿಸ್ತಾನ ಒಂದೇ. ಅವರು ಇವಾಗ ಅಲ್ಲಿ ಹೋಗಿ ಬಂದು ನೋವು ತಿಂದಿದಾರಲ್ಲ, ಅವ್ರು ಹೇಳೋ ತರ ಮುಖಾಂತರ ಹೋಗಿ ಮೋದಿಗೆ ಹೇಳ್ರಿ, ಮತ್ತೆ ನಾವು ಎಷ್ಟೊಂದ್ ಕಷ್ಟದಲ್ಲಿದ್ದಾರೆ ನಮ್ಮ ಮಕ್ಕಳುಗಳು, ನಾವು ಎಲ್ಲ, ನೀವು ಇಷ್ಟೊಂದ್ ಎಂಜಾಯ್ ಮಾಡ್ತೀರಲ್ಲ ಅದ್ ಹೇಗ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕೆಳಗಡೆ ಬಿದ್ದವ್ರಿಗೆ ಎರಡು ಗುಂಡು ಹೊಡೆದು ಮತ್ತೆ ಜೀವ ಹೋಗಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೂ ಒಂದ್ ಗುಂಡು ಹೊಡಿತಾರೆ ಅಂದ್ರೆ ಅವ್ರದ್ದು ಎಷ್ಟು ಕಲ್ಲು ಕಟುಕು ಮನಸ್ಸಿರ್ಬೇಕು. ಇವಾಗ ಸಿಂಧು ನದಿ ನೀರ್ನ ಬಿಟ್ಟಿಲ್ಲ ಅಂತ ಅಂದ್ರೆ ನಾವು ಭಾರತದವ್ರನ್ನ ರಕ್ತನೇ ಹರಿಸ್ತೀವಿ ಅಂತ ಹೇಳ್ತಾರೆ. ಇದು ಇವ್ರದ್ದು ಕಾಲದಿಂದನೂ ಎರಡು ಮೂರು ಸತಿಯಿಂದನೂ ಅವಾಗೇ ಇವ್ರು ಬಂದ್ ಮಾಡ್ಬೇಕಾಗಿತ್ತು. ನೀರಾಗಿರ್ಬೋದು, ಇಲ್ಲಿಂದ ಏನು ಸೌಕರ್ಯ ಆಗುತ್ತೆ ಅದನ್ನ ಬಂದ್ ಮಾಡ. ನಮ್ಮ ದೇಶದವರು, ಭಾರತ ದೇಶದವರು ಯಾವತ್ತೂ ಅಷ್ಟೇ ಒಬ್ರಿಗೆ ಏನಾದ್ರೂ ಇದರಿಂದ ಅನುಕೂಲ ಆಗುತ್ತೆ ಅಂದ್ರೆ ಯಾವತ್ತೂ ಕಟುಕರಾಗೋದಿಲ್ಲ. ಅವರಷ್ಟು ಕಟುಕರು ಯಾವತ್ತೂ ನಮ್ಮ ಭಾರತದವ್ರು ಆಗ್ಲೇ ಇಲ್ಲ. ಇವಾಗ ಅವರು ನೀವು ನೀರ್ ನಿಲ್ಸಿದ್ರೆ, ಸಿಂಧು ನದಿ ನೀರ್ ನಿಲ್ಸಿದ್ರೆ ನಿಮ್ ಭಾರತದವ್ರ ಜನದ ರಕ್ತನ ಹರಿಸ್ತೀನಿ ಅಂತ ಎಷ್ಟು ಆ ಘಂಟಾಘೋಷವಾಗಿ ಅವರು ವಿಡಿಯೋ ಮಾಡಿ ಬಿಡ್ತಾರೆ ಅಂತ ಅಂದ್ರೆ, ಇದು ಯಾವಾಗೂ ಅಷ್ಟೇ ಅವರು ದೌರ್ಜನ್ಯ ದಬ್ಬಾಳಿಕೆಯಿಂದನೇ, ಈ ಕೆಟ್ಟತನದಿಂದನೇ ಪಾಕಿಸ್ತಾನ ಈ ತರ ಆಗಿರೋದು. ಪಾಪಿ ಪಾಕಿಸ್ತಾನ ಅಂತ ಅನ್ನಿಸ್ಕೊಳ್ತಾ ಇರೋದು ಈ ತರ ಆ ಜನಗಳು ಟೆರರಿಸ್ಟ್ಗಳು ಇರೋದ್ರಿಂದನೇ ಅದು ಪಾಪಿ ಪಾಕಿಸ್ತಾನ ಆಗಿರೋದು. ಈ ಟೆರರಿಸಂ ಮಾಡೋದೇನ್ ಹೇಳಿ, ಪಾಕಿ ಪಾಪದ ಕೆಲಸಗಳನ್ನ ಮಾಡ್ತಾರೆ, ಅದಕ್ಕೆ ಅದು ಪಾಪಿ ಪಾಕಿಸ್ತಾನನೇ. ಇದು ಈ ಪಾಪಿ ಪಾಕಿಸ್ತಾನ ಯಾವುದ್ರಲ್ಲಿ ಹೆಸರಾಗಿದೆಯೋ ಇಲ್ವೋ ಸರಿಯಾಗಿ ಗೊತ್ತಿಲ್ಲ. ಮತ್ತೆ ಎಲ್ಲಾ ದೇಶಗಳನ್ನು ಇದನ್ನ ಹೊಂಚಾಕಿದಾವೆ, ಈ ವಿಂಗಡಣೆ ಮಾಡಿದಾವೆ. ಇದು ಏನಂದ್ರಲ್ಲೂ ಫೇಮಸ್ ಆಗಿಲ್ಲ ಅಂದ್ರೆ ಈ ಟೆರರಿಸಮ್ ಮತ್ತೆ ಈ ಪಾಪದ ಕೆಲಸ ಮಾಡೋದಕ್ಕೆ ತುಂಬಾ ಹೆಸರುವಾಸಿಯಾಗಿದೆ. ಹಂಗಾಗಿ ಈ ಈ ಇದನ್ನ ಪಾಕಿಸ್ತಾನನ, ಪಾಪಿ ಪಾಕಿಸ್ತಾನನ ಎಲ್ಲಾರು ಎಲ್ಲಾರು ಇದರಿಂದ ವಂಚಿತರಾಗಿದ್ದಾರೆ. ಇದು ಈ ತರ ಭಯಂಕರ ಅಥವಾ ಇವಾಗ ಈ ತರ ಮಾಡ್ತಿದ್ದಾರೆ ಇವರು. ಅದು ಯುದ್ಧ ಯಾವ ಟೈಮಲ್ಲಿ ಘೋಷಣೆ ಆಗುತ್ತೋ ಮತ್ತೆ ಆಲ್ರೆಡಿ ಆಗಿದೆ ಅನ್ನೋ ಮುನ್ಸೂಚನೆ ಇರೋದ್ರಿಂದ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಅದು. ನಮ್ಮ ಇನ್ನೊಂದು ವಿಷಯಗಳನ್ನು ಅಷ್ಟೇನೆ, ಇಲ್ಲಿಂದ ಅಲ್ಲಿಗೆ ಹೇಗೋ ರವಾನೆ ಆಗುತ್ತೆ ಒಟ್ಟಾರೆ. ಇಲ್ಲಿಂದ ನಮ್ಮ ಭಾರತದಿಂದ ಅವ್ರಿಗೆ ಉಗ್ರರಿಗೆ ಸರ್ ವಿಷಯ ರವಾನೆ ಆಗದಿರ ಅವರು ಯಾವುದೇ ಕಾರಣಕ್ಕೂ ನೀವೆಲ್ಲ ನಮ್ಮ ಜನಗಳು ಎಷ್ಟೊಂದ್ ಕಷ್ಟ ಪಡ್ತಿದ್ದಾರೆ ಅಲ್ಲಿ, ನೀವು ಇಷ್ಟೊಂದು ಎಂಜಾಯ್ ಮಾಡ್ತೀರಲ್ಲ ಹೇಗೆ ಅಂತ ಕೇಳ್ಬೇಕಾದ್ರೆ ಇಲ್ಲಿಂದ ರವಾನೆ ಆಗುತ್ತೆ ವಿಷಯ. ಹಂಗಾಗಿ ನಮ್ ಭಾರತ ತಿರುಗು ಬಿದ್ರೆ ನಮ್ಮಲ್ಲಿರುವಂತ ಒಗ್ಗಟ್ಟು, ನಮ್ಮಲ್ಲಿರುವಂತ ಎಕ್ವಿಪ್ಮೆಂಟ್ಸ್ಗಳು ಪಾಕಿಸ್ತಾನದಲ್ಲಿ ಏನೂ ಇಲ್ಲ. ಅದು ಪಾಪಿ ಪಾಕಿಸ್ತಾನ ಆಲ್ರೆಡಿ ಅದು ಬೀದಿಗೆ ಬರೋಂತ ಸ್ಟೇಜ್ ಅಲ್ಲಿ ಆಗಿದೆ. ಹಂಗಾಗಿ ಆದಷ್ಟು ಇವ್ರ ಮನಸ್ಥಿತಿನ ಕಲಕದಿರ ಯುದ್ಧಕ್ಕೆ ನಮ್ಮ ಭಾರತ ಅಂತೂ ಸಜ್ಜಾಗಿದೆ. ಮೋದಿ ಮೋದಿಜಿ ಅವರು ಆಲ್ರೆಡಿ ಸಜ್ಜು ಮಾಡಿದ್ದಾರೆ. ಪ್ರತಿಯೊಂದು ಹಾಸ್ಪಿಟ್ಲ್ಗಳಾಗಿರ್ಬೋದು ಎಲ್ಲಾನು ಯಾವ ಟೈಮಲ್ಲಿ ಏನಾಗುತ್ತೋ ನಾವು ಮೇಲ್ ಬಿದ್ದು ಹೋಗೋದ್ ಬೇಡ. ಅಕಸ್ಮಾತ್ ಅವ್ರೇನ ಇವ್ರನ್ನ ಕೆಣಕಿದ್ರೆ ಕೆರಳಿಸಿದ್ರೆ ಖಂಡಿತ ನಮ್ ಭಾರತದ ಆರ್ಮಿ ಅಂತೂ ಸುಮ್ನಿರೋದಿಲ್ಲ. ಹಂಗಾಗಿ ಇವ್ರುನು ಯುದ್ಧಕ್ಕೆ ರೆಡಿಯಾಗಿದ್ದಾರೆ. ಅಂತದ್ರಲ್ಲಿ ಆದಷ್ಟುನು ಇವರು ಶಾಂತಿಯುತವಾಗಿ ಯಾರ ಜೀವ ಆದ್ರೆ ಏನು, ಪಾಕಿಸ್ತಾನದವ್ರದ್ದಾದ್ರೇನು, ಇಂಡಿಯಾದವ್ರದ್ದಾದ್ರೇನು, ಭಾರತದವ್ರದ್ದಾದ್ರೇನು, ಜೀವ ಜೀವನೇ. ಇವಾಗ ಇಪ್ಪತ್ತೇಳು ಹೆಣ್ಣು ಮಕ್ಕಳು ಜೀವನ ಚಿಂತಾಜನಕವಾಗಿದೆ. ಮತ್ತೆ ಇನ್ನೂ ಸಹ ಇವಾಗ ಯುದ್ಧ ಹೋರಾಟದಲ್ಲಿ ಹಾ ಬಿದ್ದಾಗ ಯಾರ್ದು ಏನು ಅಂತ ಹೇಳಕ್ ಆಗೋದಿಲ್ಲ. ಅಂತ ಅದನ್ನ ರೊಚ್ಚಿಗೇಳಿಸ್ತವ್ರೆ ಈ ಪಾಪಿ ಪಾಕಿಸ್ತಾನದವರು. ಶಾಂತಿಯುತವಾಗಿದ್ದಂತ ಜನಗಳ ಹೃದಯವನ್ನು ಈ ಮುಸ್ಲಿಮ್ಸ್ ಅವರಾಗಿರ್ಬೋದು, ಕನ್ನಡದವರಾಗಿರ್ಬೋದು, ಯಾರ್ದೇ ಆಗಿರ್ಬೋದು, ಅವ್ರ ಮನಸ್ಥಿತಿನ ಕಲ್ಕಿರೋರೇನೆ ಈ ಪಾಪಿ ಪಾಕಿಸ್ತಾನದವರು. ಇವಾಗ ತುಂಬಾ ಜನ ಇಲ್ಲೂ ಇದ್ರು ಪಾಪ, ಅವರೆಲ್ಲ ಇವಾಗ ವಾಪಸ್ ಹೋಗ್ಬೇಕು ಅಂದ್ರೆ ಎಷ್ಟು ಅಯ್ಯೋ ಅನ್ಕೊಂಡು ಹೊರಡ್ತಾ ಇದ್ದಾರೆ. ಯಾರೋ ಒಬ್ರು ಮಾಡೋದ್ರಿಂದ. ಇದಕ್ಕೆ ಹೇಳೋದು, ಯಾವತ್ತೂನು ಒಂದು ಕೆಟ್ಟ ಹುಳನ ಒಳ್ಳೆ ಹುಳ ಇರೋ ಒಳಗಡೆ ಬಿಟ್ಕಂದ್ರೆ ಅದು ಅಷ್ಟು ಹುಳಕ್ಕೂನು ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳೋದು ಅದಕ್ಕೇನೆ. ಅವರು ಪಾಪಿ ಪಾಕಿಸ್ತಾನದವ್ರನ್ನ ಸಂಬಂಧ ಆಗ್ಲಿ, ಕಾಂಟ್ಯಾಕ್ಟ್ ಆಗ್ಲಿ ಯಾರು ಇಟ್ಕೊಳ್ದಿರ, ಯಾರು ಸ್ವಚ್ಛಾಗಿರ್ತಾರೆ ಅವ್ರಿಗೆ ಇವತ್ತು ಸುರಕ್ಷಿತ, ಬೇರೆಯವ್ರಿಗೆ ಕಷ್ಟ ತಪ್ಪಿದ್ದಲ್ಲ. ಮತ್ತೆ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಜನಗಳು, ನಮ್ಮ ಭಾರತೀಯ ಹೆಣ್ಣು ಮಕ್ಕಳುಗಳು ತುಂಬಾ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಹೋಗ್ತಾ ಇದಾರೆ. ಅವರು ಇಷ್ಟು ದಿನದವರ್ಗುನು ನಮ್ ಗಂಡ ಮಕ್ಳು, ನಮ್ ರಿಲೇಷನ್, ನಮ್ ಮಕ್ಳು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ ಇದ್ರು. ಇನ್ನು ಇದು ಒಂದ್ ಸ್ವಲ್ಪ ಶಾಂತಿಯುತವಾಗಿ ಒಂದು ಸಾಧಾರಣ ಸ್ಥಿತಿಗೆ ಲೆವೆಲ್ಗೆ ಬರುವವರೆಗೂನು ಆದಷ್ಟು ನಮ್ಮ ಸೋಲ್ಜರ್ಸ್ಗೆ ಒಳ್ಳೇದಾಗ್ಲಿ. ನಮ್ಮ ಸೋಲ್ಜರ್ಸ್ ಯಾರ ಗುಂಡುಗುನು ಆಹಾರ ಆಹಾರ ಆಗದಿರ ಇರ್ಲಿ, ನಮ್ಮ ಸೋಲ್ಜರ್ಸ್ಗೆ ಜಯ ಸಿಕ್ಲಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ದೇವ್ರ ಹತ್ರನು ಯಾರ್ಯಾರೋ ಮಿನಿಸ್ಟ್ರುಗಳಿಗೆ ಮತ್ತೆ ಯಾರ್ಯಾರೋ ಎಂತೆಂತವ್ರಿಗೂನೋ ಹವನ ಹೋಮಗಳು ಪೂಜೆಗಳು ಪುನಸ್ಕಾರಗಳು ಮಾಡಿಸ್ತೀರಾ. ಅಂಥದ್ರಲ್ಲಿ ಅವರು ಅಲ್ಲಿ ಅವ್ರ ಪ್ರಾಣನ ಒತ್ತೆ ಇಟ್ಟಿರೋದಕ್ಕೋಸ್ಕರ ನಾವಿಲ್ಲಿ ನೆಮ್ಮದಿಯಾಗಿ ಒಂದು ಅನ್ನ ತಿನ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಆ ಅದ್ ಅದಕ್ಕೋಸ್ಕರ ಅವ್ರಿಗೆ ಅಂತ ನಾವು ಒಂದು ದಿನಕ್ಕೂ ಒಂದು ಸತಿ ಆದ್ರೂನು ನಮ್ ಸೋಲ್ಜರ್ಸ್ ಚೆನ್ನಾಗಿರ್ಲಿ, ದೇವರೇ ಬ್ರಹ್ಮಾಂಡ ಪ್ರಾಣಶಕ್ತಿ ಅಂತ ಅಂದ್ಬಿಟ್ಟು ನಾವು ಪ್ರಾಣಶಕ್ತಿಗೆ ಬ್ರಹ್ಮಾಂಡಕ್ಕೆ ಒಂದ್ಸತಿ ದಿನಕ್ಕೆ ಒಂದ್ಸತಿ ಆದ್ರೂ ಕೇಳ್ಕೊಳ್ಳೋಣ. ನಾವಂತೂ ನಾನಂತೂ ಒಂದ್ ದಿನಕ್ಕೆ ಒಂದ್ ಐವತ್ ಸತಿ ಆದ್ರೂ ಕೇಳ್ಕೊಳ್ತೀನಿ. ನಾವು ರೇಖಿ ವಿದ್ಯಾರ್ಥಿಗಳಂತೂ ಖಂಡಿತ ಯಾವುದೇ ಕಾರಣಕ್ಕೂ ಇದ್ ಮಾಡ್ದಿರಾ ಭೂಮಿ ತಾಯಿಗೆ ಮತ್ತೆ ಬ್ರಹ್ಮಾಂಡಕ್ಕೆ ನಮ್ಮ ಸೋಲ್ಜರ್ಸ್ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ನಿಮ್ ಕೈಲಿ ಸಾಧ್ಯವಾದಷ್ಟು ಕೇಳ್ಕೊಳ್ಳಿ. ನಮ್ ಸೋಲ್ಜರ್ಸ್ ಆದಷ್ಟು ನಾನು ಈ ಇಪ್ಪತ್ತೇಳು ಜನ ಹೆಣ್ಮಕ್ಳು ಆ ಅರ್ಶಿನ ಕುಂಕುಮ ಆ ದರಿದ್ರ ಉಗ್ರರು ಆ ಅಳಿಸಿದ್ದಾರೆ ಅಂತ ಅಂದ್ರೆ ಬೇರೆ ನಮ್ಮ ಸೋಲ್ಜರ್ಸ್ ಕುಟುಂಬ ಮತ್ತೆ ಆ ಇಪ್ಪತ್ತೇಳು ಸಂಸಾರದ ಪರಿಸ್ಥಿತಿಗೆ ಇನ್ನ ನಮ್ ಸೋಜರ್ಸ್ದು ಕುಟುಂಬ ಯಾರ್ದು ಬರೋದ್ ಬೇಡ. ನಮ್ಮ ಭಾರತಕ್ಕೆ ಜಯ ಸಿಕ್ಲಿ, ನಮ್ಮ ನಮ್ಮ ಸೋಜರ್ಸ್ಗಳು ಆ ಉಗ್ರರ ಕೈಗೆ ಸಿಕ್ಕದಿರೋ ಇರೋ ತರ ನಮ್ಮ ಚಾಮುಂಡೇಶ್ವರಿ ಆ ಕಾಪಾಡ್ಲಿ ಅನ್ನೋದು ಅಂತ ಎಲ್ಲಾರುನು ದಯವಿಟ್ಟು ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತೀರಾ ಹೆಣ್ಮಕ್ಳುಗಳು ಬೇಡ್ಕೊಳ್ಳಿ ಅವ್ರಿಗೋಸ್ಕರ. ಗಂಡ್ಮಕ್ಳು ಅಷ್ಟೇ ನಿಮ್ಮ ಮನಹಾಳದ ದೇವ್ರುಗಳನ್ನ ಬೇಡ್ಕೊಳ್ರಿ, ನಮ್ ಸೋಜರ್ಸ್ ಒಳ್ಳೇದಾಗ್ಲಿ. ಇವತ್ತು ಏನೋ ಒಂದು ಸದೆ ಬಡ್ದಿ ಒಳ್ಳೆ ಸ್ಥಿತಿನಲ್ಲಿ ನಮ್ಮ ದೇಶ, ನಮ್ಮ ಭಾರತ, ನಮ್ಮ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಳು ಮೊಮ್ಮಕ್ಳ ಕಾಲಕ್ಕೆ ನೆಮ್ಮದಿಯಾಗಿ ಅವರು ಜೀವನ ಮಾಡ್ಬೋದು. ದೇವ್ರು ಎಲ್ಲಾರ್ಗು ಒಳ್ಳೆ ಮನಸ್ಥಿತಿ ಕೊಡ್ಲಿ. ಆ ಬಾ ಇವ್ರಾದ್ರೂ ಸರಿ, ಮುಸ್ಲಿಮ್ಸ್ ಅವರು ಬಾಂಧವರಾದ್ರೂ ಸರಿನೇ, ಅವ್ರಿಗೂ ದೇವ್ರು ಒಳ್ಳೆ ಮನಸ್ಥಿತಿ ಕೊಡ್ಲಿ. ನಮ್ಮ ಭಾರತದ ದೇಶದ ಕನ್ನಡಿಗರಿಗೂ ಒಳ್ಳೆ ಮನಸ್ಥಿತಿನ ಕೊಡ್ಲಿ ದೇವ್ರು ಅನ್ನೋದೇ ನನ್ನ ಆಸೆ. ನಾನು ಎಲ್ಲಾರು ಬೇಡ್ಕೊಡಿ ಅನ್ನೋದಕ್ಕೋಸ್ಕರನ ನಾನು ಇಷ್ಟು ವಿಷಯನ ಟೆರರಿಸ್ಟ್ ಬಗ್ಗೆ ಮಾತಾಡಿ ನಾನು ಈ ವಿಡಿಯೋನ ಮಾಡ್ಬೇಕು ಅನ್ನಿಸ್ತು ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಂಗೊಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.